ಕರ್ತನು ಒಡೆಯನು ಪ್ರಪಂಚ ಮೋಕ್ಷ ಪ್ರದಾತನಾದ ಯೇಸು ಕ್ರಿಸ್ತರ ನಾಮದಲ್ಲಿ ನಿಮ್ಮೆಲ್ಲರಿಗೆ ನನ್ನ ಹೃದಯಪೂರ್ವಕದಿಂದ ವಂದನೆಗಳನ್ನು ತಿಳಿಸ್ತಾ ಇದ್ದೇನೆ. ಈ ದಿನ ಯೋಚನೆಗಳನ್ನು ಕುರಿತು ಅಂಶವನ್ನು ಮಾತನಾಡ್ತಾ ಇದ್ದೀನಿ. ತುಂಬ ಜನರು ಯೋಚನೆ ಮಾಡ್ತಾ ಇರ್ತಾರೆ. ಈ ಯೋಚನೆಗಳಲ್ಲಿ ಏನೇನಿರುತ್ತೆ ಏನ್ರಿ, ಮಾನವ ಹೃದಯಗಳಲ್ಲಿ ಯೋಚನೆ ಮಾಡುವಾಗ ಸುಮಾರು ಸಾವಿರಾನುಗಟ್ಟಲೆ ಅನೇಕ ಯೋಚನೆಗಳು ಬರ್ತಾ ಇರುತ್ತೆ. ಅನೇಕ ಯೋಚನೆಗಳು, ಅನೇಕ ಚಿಂತೆಗಳು. ಈ ಚಿಂತೆಗಳು ಯೋಚನೆಗಳು ಹತ್ರ ಹತ್ರ ಸಂಬಂಧ. ಈ ನೋಡುವಾಗ ಚಿಂತೆ ಮಾಡುವಂಥದ್ದು, ಯೋಚನೆ ಮಾಡುವಂಥದ್ದು ಗಮನಿಸ್ತಾ ಇರ್ತೀವಿ. ಯಾರ್ಯಾರು ಯಾರಿಗೋಸ್ಕರ ಚಿಂತೆ ಮಾಡ್ತಾ ಇದ್ದಾರೆ, ಯಾರ್ಯಾರು ಯಾರಿಗೋಸ್ಕರ ಯೋಚನೆ ಮಾಡ್ತಾ ಇದ್ದಾರೆ ಅಂತ ನೋಡುವಾಗ, ಪ್ರಿಯರಾದ ದೇವರ ಮಕ್ಕಳಿರ, ಹೆಂಡತಿ ಗಂಡನಿಗೋಸ್ಕರ ಚಿಂತೆ ಮಾಡುವಂಥದ್ದು, ಗಂಡನು ಹೆಂಡತಿಗೋಸ್ಕರ ಚಿಂತೆ ಮಾಡುವಂಥದ್ದು. ಆನಂತರ ಗಂಡ ಹೆಂಡತಿ ಇಬ್ಬರು ಸೇರಿ ಮಕ್ಕಳನ್ನು ಕುರಿತು ಚಿಂತೆ ಮಾಡುವಂಥದ್ದು. ಮಕ್ಕಳು ಯಾರಿಗೋಸ್ಕರ ಚಿಂತೆ ಮಾಡ್ತಾ ಇರ್ತಾರೆ ಅಂತ ನೋಡುವಾಗ ಮಕ್ಕಳು ತಂದೆ ತಾಯಿಗಳಿಗೋಸ್ಕರ ಚಿಂತೆ ಮಾಡ್ತಾ ಇರ್ತಾರೆ. ಆನಂತರ ಈ ಸಮಾಜದಲ್ಲಿ ನೋಡಿ ಪ್ರಿಯರಾದ ದೇವರ ಮಕ್ಕಳಿರ, ರಾಜಕೀಯ ನಾಯಕರಿದ್ದಾರಂತ ತಿಳ್ಕೊಳ್ಳಿ. ಈ ರಾಜಕೀಯ ನಾಯಕರು ಯಾರನ್ನು ಕುರಿತು ಚಿಂತೆ ಮಾಡ್ತಾರೆ, ಯಾರನ್ನು ಕುರಿತು ಯೋಚನೆ ಮಾಡುವಂಥದ್ದು? ನಾವು ಮತ್ತೆ ನೆಕ್ಸ್ಟು ಎಲೆಕ್ಷನ್ ಬಂದರೆ ನಾವೇ ಗೆಲ್ಲಬೇಕು, ನಾವೇ ಗೆಲ್ಲಬೇಕಾದರೆ ಏನು ಮಾಡಬೇಕು ಅಂತೇಳಿ ಜನರನ್ನು ಕುರಿತು ಯೋಚನೆ ಮಾಡ್ತಾ ಇರ್ತಾರೆ. ಅಂದರೆ ಒಳ್ಳೆಯ ರಾಜಕೀಯ ನಾಯಕರು ಏನು ಮಾಡುವಂಥದ್ದು, ಜನರನ್ನು ಕುರಿತು ಯೋಚನೆ ಮಾಡುವಂಥದ್ದು. ನಮ್ಮ ಜನರಿಗೆ ಒಳ್ಳೆಯದನ್ನು ಮಾಡೋಣ, ನಮ್ಮ ಜನರಿಗೆ ಒಳ್ಳೆಯದನ್ನು ಮಾಡೋಣ ಅಂತೇಳಿ ಕೆಲವರು ಯೋಚನೆ ಮಾಡ್ತಾರೆ. ಇನ್ನು ಕೆಲವರು ಕೆಟ್ಟದಾಗಿ ಯೋಚನೆ ಮಾಡ್ತಾರೆ, ದೋಚಿಕೊಳ್ಳೋದಕ್ಕೆ ಯೋಚನೆ ಮಾಡುವಂಥದ್ದು ನೋಡುತ್ತೇವೆ. ದೋಚಿಕೊಳ್ಳೋದಕ್ಕೆ, ಮೋಸ ಮಾಡೋದಕ್ಕೆ ಯೋಚನೆ ಮಾಡುವಂಥದ್ದು ನೋಡುತ್ತೇವೆ ಪ್ರಿಯರಾದ ದೇವರ ಮಕ್ಕಳಿರ. ಅದೇ ಪ್ರಕಾರ ವ್ಯಾಪಾರ ಮಾಡುವಂಥ ವ್ಯಾಪಾರಸ್ಥರಿದ್ದಾರಲ್ಲ, ಇವರು ಯಾಕೆ ಯೋಚನೆ ಮಾಡ್ತಾರೆ ಹೇಳಿ? ಯಾರನ್ನು ಕುರಿತು ಯೋಚನೆ ಮಾಡ್ತಾರೆ ಅಂತ ನೋಡುವಾಗ, ಇವತ್ತು ನಾವು ಒಳ್ಳೆ ವ್ಯಾಪಾರ ಮಾಡಬೇಕು, ಅನೇಕರು ಬಂದು ನಮ್ಮ ಹತ್ತಿರ ವಸ್ತುಗಳನ್ನು ಸಾಮಾನುಗಳನ್ನು ಕೊಂಡುಕೊಂಡು ಹೋಗಬೇಕು, ನಾವು ಒಳ್ಳೆ ಅಭಿವೃದ್ಧಿ ಆಗಬೇಕು ಅಂತೇಳಿ ಇವರು ವ್ಯಾಪಾರಸ್ಥರು ಹೀಗೆ ಯೋಚನೆ ಮಾಡ್ತಾರೆ. ವೈದ್ಯರು ಯಾರನ್ನು ಕುರಿತು ಯೋಚನೆ ಮಾಡುವಂಥದ್ದು? ಪೇಷೆಂಟುಗಳನ್ನು ಕುರಿತು ಯೋಚನೆ ಮಾಡ್ತಾ ಇರ್ತಾರೆ. ಅವರಿಗೆ ಯಾವ ರೀತಿ ಮೆಡಿಸಿನ್ ಕೊಡಬೇಕು, ಅವರಿಗೆ ಯಾವ ರೀತಿ ರೋಗವನ್ನು ನಿವಾರಣೆ ಮಾಡುವಂಥ ರೀತಿಯಲ್ಲಿ ನಾವು ವೈದ್ಯವನ್ನು, ಮೆಡಿಷನನ್ನು ಕೊಡಬೇಕು, ಔಷಧಿಯನ್ನು ಕೊಡಬೇಕು ಅಂತೇಳಿ ಹೀಗೆ ಅವರು ಯೋಚನೆ ಮಾಡ್ತಾ ಇರ್ತಾರೆ. ಅದೇ ಪ್ರಕಾರ ಪ್ರಿಯರಾದ ದೇವ್ರ ಮಕ್ಕಳೇ, ಈ ಸಮಾಜದಲ್ಲಿ ಅನೇಕರು ಅನೇಕ ರೀತಿಯಲ್ಲಿ ಯೋಚನೆಗಳು ನಡೀತಾ ಇರುತ್ತೆ. ಅನೇಕರು ಅನೇಕ ರೀತಿಯಲ್ಲಿ ಯೋಚನೆ ನಡೀತಾ ಇರುತ್ತೆ. ಆದರೆ ಬೈಬಲ್ ಗ್ರಂಥದಲ್ಲಿ ನೋಡುವಾಗ ದೇವರು ಅಂದರೆ ತಂದೆಯಾದ ದೇವರು ಯೋಚನೆ ಮಾಡ್ತಾ ಇದ್ದಾರಂತೆ, ಅಂದರೆ ಚಿಂತೆ ಮಾಡ್ತಾ ಇದ್ದಾರಂತೆ. ತಂದೆಯಾದ ದೇವರು ಯಾರನ್ನು ಕುರಿತು ಚಿಂತೆ ಮಾಡ್ತಾ ಇದ್ದಾರಂತ ನೋಡುವಾಗ, ಒಂದು ಸಾರಿ ಪೇತ್ರನು ಬರೆದ ಮೊದಲನೇ ಪತ್ರಿಕೆ ಪೇತ್ರನು ಬರೆದ ಮೊದಲನೇ ಪತ್ರಿಕೆ ಐದನೇ ಅಧ್ಯಾಯ ಐದನೇ ಅಧ್ಯಾಯ ಏಳನೇ ವಚನವನ್ನು ನೋಡಿ. ಪೇತ್ರನು ಬರೆದ ಮೊದಲನೇ ಪತ್ರಿಕೆ ಐದನೇ ಅಧ್ಯಾಯ ಏಳನೇ ವಚನ. ನಿಮ್ಮ ಚಿಂತೆಯನ್ನೆಲ್ಲ ಆತನ ಮೇಲೆ ಹಾಕಿರಿ, ಆತನು ನಿಮಗೋಸ್ಕರ ಚಿಂತಿಸುತ್ತಾನೆ. ಆತನು ನಿಮಗೋಸ್ಕರ ಚಿಂತಿಸುತ್ತಾನೆ. ಯಾರು? ದೇವರು. ನಿಮ್ಮ ಚಿಂತೆಯನ್ನೆಲ್ಲ ಆತನ ಮೇಲೆ ಹಾಕಿರಿ, ನಿಮ್ಮ ಯೋಚನೆ ಎಲ್ಲ ಆತನ ಮೇಲೆ ಹಾಕಿ. ಯಾಕೆ ಯೋಚನೆ? ಸಾಲ ಇದೆ ಎಂದು, ಸಮಸ್ಯೆಗಳು ಇದೆ ಎಂದು, ಮದುವೆ ಆಗಿಲ್ಲವೆಂದು, ಮಕ್ಕಳು ಹುಟ್ಟಲಿಲ್ಲವೆಂದು, ಉದ್ಯೋಗ ಬಂದಿಲ್ಲವೆಂದು, ಇಂಥ ಚಿಂತೆ, ಇಂಥ ಯೋಚನೆಗಳು ನಮ್ಮೆಲ್ಲರ ಮಧ್ಯದಲ್ಲಿ ನಮ್ಮೆಲ್ಲರ ಮಧ್ಯದಲ್ಲಿ ಯೋಚನೆಗಳು ಇದೆ. ಆದರೆ ದೇವರು ಯಾರನ್ನು ಕುರಿತು ಯೋಚನೆ ಮಾಡ್ತಾ ಇದ್ದಾರಂತ ನೋಡುವಾಗ ನಮ್ಮನ್ನು ಕುರಿತು ದೇವರು ಯೋಚನೆ ಮಾಡ್ತಾ ಇದ್ದಾರೆ, ಚಿಂತೆ ಮಾಡ್ತಾ ಇದ್ದಾರೆ. ಟೋಟಲ್ ಭೂಲೋಕದಲ್ಲಿದ್ದಂಥ ಪ್ರತಿ ಮನುಷ್ಯರನ್ನು ಕುರಿತು ಯೋಚನೆ ಮಾಡುವಾಗ ದೇವರು ಚಿಂತೆ ಮಾಡುವಂಥದ್ದು. ನಿಮ್ಮ ಚಿಂತೆಯನ್ನೆಲ್ಲ ದೇವರ ಮೇಲೆ ಹಾಕಿ, ಅಂದರೆ ದೇವರನ್ನು ಹುಡುಕಿ ದೇವರನ್ನು ಹುಡುಕಿ ಭಕ್ತಿಯಿಂದ ನೀವು ನಡೀರಿ. ಏನಾದರೂ ಕಷ್ಟ ಸುಖ ಇದೆಯೇ ಅದೆಲ್ಲ ದೇವರ ಮೇಲೆ ಹಾಕಿ ನೀವು ಭಕ್ತಿಯಿಂದ ನಡೀರಿ ಅಂತ ದೇವರು ಹೇಳ್ತಾರೆ. ನಾವೇನು ಮಾಡ್ತೀವಿ ನಾವೇನು ಮಾಡ್ತೀವಿ ಅಂತ ನೋಡುವಾಗ ಚಿಂತೆ ಮಾಡ್ತಾ ಇರ್ತೀವಿ. ಚಿಂತೆ ಮಾಡ್ತಾ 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 ಯೋಚನೆ ಮಾಡ್ತಾ ಬಲಹೀನರಾಗ್ತೀವಿ. ಬಲಹೀನರು, ರೋಗಿಗಳು, ಮಾನಸಿಕವಾದಂಥ ರೋಗಿಗಳು, ಹಾಗೆ ಅಲ್ಲಿ ವೈದ್ಯರ ಬಳಿಯಲ್ಲಿ ಹೋಗ್ತೀವಿ, ಇಂಥ ವೈದ್ಯರ ಬಳಿಯಲ್ಲಿ ಹೋಗ್ತೀವಿ, ಇನ್ನೊಬ್ಬರ ವೈದ್ಯರ ಬಳಿಯಲ್ಲಿ ಹೋಗ್ತೀವಿ, ಅಲ್ಲಿ ಗುಣ ಆಗಿಲ್ಲ, ಇಲ್ಲಿ ಗುಣ ಆಗಿಲ್ಲ, ಪ್ರಾರ್ಥನೆ ಮಾಡ್ತಾ ಇದ್ದೀವಿ, ಉಪವಾಸ ಪ್ರಾರ್ಥನೆ ಮಾಡ್ತಾ ಇದ್ದೀವಿ, ನಮ್ಮ ಸಮಸ್ಯೆಗಳು ಪರಿಹಾರ ಆಗಿಲ್ಲ ಅಂತ ಹೇಳಿ ಕೊರಗುತ್ತಾ ಇರ್ತೀವಿ, ಚಿಂತೆ ಮಾಡ್ತಾ ಇರ್ತೀವಿ. ದೇವರೇನು ನಿಮ್ಮ ಚಿಂತೆಯನ್ನೆಲ್ಲ ನನ್ನ ಮೇಲೆ ಹಾಕಿ ಅಂತ ದೇವರು ಹೇಳಿರುವಾಗ ನಾವೇನು ಮಾಡ್ತೀವಿ ಅಂದರೆ, ನಮ್ಮ ಚಿಂತೆ ನಮ್ಮಲ್ಲೇ ಇರುತ್ತೆ, ನಾವು ಪ್ರಾರ್ಥನೆ ಮಾಡಿದ್ದೀವಲ್ವ ದೇವರೇ, ಸಮಸ್ಯೆಗಳು ಪರಿಹಾರ ಆಗಿಲ್ಲ ಅಂತೇಳಿ ಮತ್ತೆ ದೇವ್ರ ಮೇಲೆ ನಿಂದನೆ ಹಾಕೋರು ಇದ್ದಾರೆ ಪ್ರಿಯರೇ. ಹಾಗಲ್ಲ, ಕಷ್ಟ ಎಲ್ಲರಿಗಿರುತ್ತೆ. ಈ ಭೂಮಿಯ ಮೇಲೆ ಎಲ್ಲರಿಗೂ ಕಷ್ಟ ಇದೆಯಾ? ಎಲ್ಲರಿಗಿದೆ. ಒಂದ್ಸಾರಿ ಗಮನಿಸ್ರಿ, ಇವಾಗ ನೀವು ಆರೋಗ್ಯವಾಗಿದ್ದೀರಾ? ಆರೋಗ್ಯವಾಗಿದ್ದೀರಾ? ಓಕೆ, ಆರೋಗ್ಯವಾಗಿದ್ದೀರಾ, ಆಮೇಲೆ ಒಟ್ಟಿನಲ್ಲಿ ಈ ಲೋಕದಲ್ಲಿ ಒಳ್ಳೆ ರೀತಿಯಲ್ಲಿ ಇದ್ದೀರಾ, ಆದರೆ ಉದ್ಯೋಗ ಇಲ್ಲ ಎಂದು ಚಿಂತೆ ನಿಮಗೆ. ನಿಮಗೇನು ಚಿಂತೆ? ಉದ್ಯೋಗ ಇಲ್ಲ, ಏನು ಮಾಡಲಿ ಏನು ಮಾಡಲಿ, ದೊಡ್ಡ ವಿದ್ಯಾವಂತನಾಗಿದ್ದೀನಿ, ದೊಡ್ಡ ಒಂದು ವಿದ್ಯೆಯನ್ನು ಅಭ್ಯಾಸ ಮಾಡಿದ್ದೀನಿ, ಆದರೆ ನನಗೆ ಉದ್ಯೋಗ ಇಲ್ಲವೆಂದು ಚಿಂತೆ ಮಾಡಿ ಆನಂತರ ಆತ್ಮಹತ್ಯೆ ಮಾಡಿಕೊಳ್ಳಬೇಕು ಎನ್ನುವಂಥ ಆಲೋಚನೆ ಮಾಡ್ತಾ ಇರ್ತೀಯ. ಒಂದು ಸಾರಿ ಗಮನಿಸು ಸಹೋದರ, ಗಮನಿಸು, ನಿನ್ನ ಕಣ್ಣಿನ ಎದುರಿನಲ್ಲಿ ಎಷ್ಟೋ ಮಂದಿ ಅಂಗವಿಕಲರಿದ್ದಾರೆ, ಎಷ್ಟೋ ಮಂದಿ ಕುಂಟರು ಇದ್ದಾರೆ, ಕುರುಡರು ಇದ್ದಾರೆ. ಅವರು ಜೀವಿಸ್ತಾ ಇದ್ದಾರಾ ಇಲ್ವಾ? ಕೆಲವರಿಗೆ ಕಾಲುಗಳಿಲ್ಲ, ಕೆಲವರಿಗೆ ಕೈಗಳಿಲ್ಲ, ಕೆಲವರಿಗೆ ಕಣ್ಣುಗಳಿಲ್ಲ, ಕೆಲವರಿಗೆ ಬಾಯಿಲ್ಲ. ಮತ್ತು ಜೀವಿಸ್ತಾ ಇದ್ದಾರೆ ಇಲ್ವಾ ಅಂತ ನೋಡುವಾಗ ಜೀವಿಸ್ತಾ ಇದ್ದಾರೆ. ಮತ್ತು ಹೇಗೆ ಕಷ್ಟದಲ್ಲಿದ್ದಾರಲ್ಲ ಅವರು, ದುಃಖದಲ್ಲಿದ್ದಾರಲ್ವ ಅವರು. ನಿನಗೇನು ಆರೋಗ್ಯ ಇದೆ, ಜ್ಞಾನ ಇದೆ, ಶಕ್ತಿ ಇದೆ, ಎಲ್ಲ ಇದ್ದಂಥ ನೀನು ನನಗೆ ಉದ್ಯೋಗವಿಲ್ಲವೆಂದು, ನನ್ನನ್ನು ಯಾರು ಸೇರಿಸ್ಕೊಳ್ತಾ ಇಲ್ಲವೆಂದು ಹುಚ್ಚುಚ್ಚನಾಗಿ ಆಲೋಚನೆ ಮಾಡ್ತಾ ಇದ್ದೀಯ. ಒಂದು ಸಾರಿ ಅವರನ್ನು ನೋಡು, ಅವರನ್ನು ನೋಡಿ ನೀನು ಜ್ಞಾನವನ್ನು ತಂದುಕೋ. ಎರಡನೇದಾಗಿ ದೇವರು ನಿನ್ನ ವಿಷಯದಲ್ಲಿ ಚಿಂತೆ ಮಾಡ್ತಾ ಇದ್ದಾನೆ. ಬಾ ಮಗನೇ, ನಾನಿದ್ದೇನೆ, ನನ್ನ ಬಳಿಗೆ ಬಾ, ಭಕ್ತಿಯಿಂದ ನಡಿ, ಕಷ್ಟಪಡು, ದುಡಿ ಅಂತೇಳಿ ದೇವರು ಹೇಳುವಾಗ ದೇವರ ಮಾತನ್ನು ಕೇಳಿ ವಿಧೇಯರಾಗಿ ಭಕ್ತಿಯಿಂದ ನಾವು ನಡೀತಾ ಇದ್ದೀವ? ನಮ್ಮ ಆಲೋಚನೆ ಪ್ರಕಾರ ಹೋಗ್ತಾ ಇದ್ದೀವಿ. ನಮ್ಮ ಚಿಂತೆಯಲ್ಲಿ ನಾವಿದ್ದು ದೇವರಿಂದ ದೂರವಾಗಿ ಅನೇಕ ಪಾಪಗಳನ್ನು ಮಾಡುತ್ತಾ ಜೀವಿಸ್ತಾ ಇದ್ದೀವಿ. ಹಾಗಿದ್ದಾಗ ಸಮಸ್ಯೆಗಳು ಪರಿಷ್ಕಾರ ಆಗುತ್ತಾ? ಇಲ್ಲ. ನಿನ್ನ ಸಮಸ್ಯೆಗಳು ಪರಿಷ್ಕಾರ ಆಗಬೇಕಂದ್ರೆ ನೀನು ದೇವರ ಬಳಿಗೆ ಬರಬೇಕು, ಭಕ್ತಿಯಿಂದ ಜೀವಿಸಬೇಕು, ಭಕ್ತಿಯಿಂದ ಜೀವಿಸಬೇಕು. ಯಾಕೆಂದರೆ ನಿನ್ನ ತಂದೆಯಾಗಿರುವಂಥ ಆ ದೇವರು ನಿನ್ನನ್ನು ಕುರಿತು ಚಿಂತಿಸ್ತಾ ಇದ್ದಾನೆ, ನಿನ್ನನ್ನು ಕುರಿತು ಯೋಚನೆ ಮಾಡ್ತಾ ಇದ್ದಾನೆ.
ಬಾ ಮಗನೇ, ಬಾ ಮಗಳೇ, ಬಂದು ನನ್ನ ಮಾತನ್ನು ಕೇಳು, ಭಕ್ತಿಯಿಂದ ನಡ್ಕೋ, ವಾಕ್ಯವನ್ನು ತಿಳ್ಕೋ ಅಂತೇಳಿ ಅವರ ಮಾತಿಗೆ ಒಳಪಟ್ಟರೆ, ವಿಧೇಯರಾದರೆ ಬಹಳ ಒಳ್ಳೆಯದು. ಪ್ರಿಯರಾದ ದೇವರ ಮಕ್ಕಳಿಗ, ವಿಧೇಯರಾಗದೆ ನಮ್ಮಿಷ್ಟಕ್ಕೆ ನಾವು ಚಿಂತೆ ಮಾಡಿಕೊಂಡು ಹೋದರೆ, ನಮ್ಮ ಆಲೋಚನೆ ಪ್ರಕಾರ ನಾವು ಹೋದರೆ ನಾವು ಮೋಸ ಹೋಗ್ತೀವಿ, ಅನೇಕ ರೋಗದಲ್ಲಿ ಬೀಳ್ತೀವಿ, ಆ ನಂತರ ಸತ್ತ ನಂತರ ಬೆಂಕಿಯ ಕೊಂಡಕ್ಕೆ ಹೋಗಬೇಕಾಗುತ್ತೆ. ಆದ್ದರಿಂದ ಜಾಗ್ರತೆ, ಎಚ್ಚರಿಕೆ. ನಿಮ್ಮ ಚಿಂತೆ ದೇವರ ಮೇಲೆ ಹಾಕಿ, ನಿಮ್ಮ ಚಿಂತೆ ದೇವರ ಮೇಲೆ ಹಾಕಿ, ಭಕ್ತಿಯಿಂದ ನಡೀರಿ, ವಾಕ್ಯದ ಪ್ರಕಾರ ನಡೀರಿ, ನಂಬಿಕೆಯಿಂದ ಜೀವಿಸಿ ಪ್ರಿಯರೇ. ದೇವರು ಖಂಡಿತವಾಗಿ ದೇವರು ಕಾಪಾಡ್ತಾರೆ, ದೇವರು ಕನಿಕರಿಸ್ತಾರೆ. ಯಾರು ಮರೆತರು ನಾನು ನಿಮ್ಮನ್ನು ಮರೆಯಲ್ಲ ಅಂತ ದೇವರು ಹೇಳಿದ್ದಾರೆ. ಆದ್ದರಿಂದ ನಿಮ್ಮ ಭಕ್ತಿ, ನಿಮ್ಮ ನಂಬಿಕೆ ಜಾಗ್ರತೆ ಪ್ರಿಯರಾದ ದೇವರ ಮಕ್ಕಳಿರ. ಎಲ್ಲರೂ ತಲೆಬಾಗಿಸಿರಿ, ಪ್ರಾರ್ಥನೆ ಮಾಡಿ ನಾನು ಮುಗಿಸುತ್ತೇನೆ. ನಮ್ಮನ್ನು ಬಹಳವಾಗಿ ಪ್ರೀತಿಸುವಂಥ ನಮ್ಮ ತಂದೆಯಾದ ದೇವರೇ, ವಂದನೆಗಳು, ಸ್ತೋತ್ರಗಳು ತಂದೆ. ಈ ಲೋಕದಲ್ಲಿ ಎಷ್ಟೆಷ್ಟೋ ಆಲೋಚನೆಗಳನ್ನು ಮಾಡಿಕೊಂಡು, ಏನೇನೋ ಆಲೋಚನೆಗಳು ಮಾಡಿ, ಏನೇನೋ ಚಿಂತೆಗಳನ್ನು ಮಾಡಿ, ಈ ದೇಹದಲ್ಲಿ ಇರುವಂಥ ಆರೋಗ್ಯವನ್ನು ಹಾಳು ಮಾಡಿಕೊಂಡು ಮಾನಸಿಕವಾದಂಥ ವೇದನೆಯಲ್ಲಿ, ಮಾನಸಿಕವಾದಂಥ ರೋಗದಲ್ಲಿ ಬಿದ್ದು ಎಷ್ಟೋ ಮಂದಿ ನರಳಾಡ್ತಾ ಇದ್ದಾರೆ ತಂದೆ. ಅವರೆಲ್ಲರನ್ನೂ ಕನಿಕರಿಸಿ ಕಾಪಾಡಿ ತಂದೆ. ನಿಮಗೋಸ್ಕರ ಜೀವಿಸುವಂತೆ, ನಿಮ್ಮ ಸೇವೆ ಮಾಡುವಂತೆ, ನಿಮ್ಮ ಕೆಲಸದಲ್ಲಿ ನಡೆಯುವಂತೆ ಎಲ್ಲರಿಗೂ ಸಹಾಯ ಮಾಡಿ ತಂದೆಯ ದೇವರೇ. ಈ ಒಂದು ಕಾರ್ಯಕ್ರಮವನ್ನು ಯಾರ್ಯಾರು ವೀಕ್ಷಿಸ್ತಾ ಇದ್ದಾರೋ ಅವರೆಲ್ಲರನ್ನೂ ಕನಿಕರಿಸಿ, ಎಲ್ಲರನ್ನೂ ಕಾಪಾಡಿ, ಎಲ್ಲರ ಮಧ್ಯದಲ್ಲಿ ಸಮಾಧಾನ ಸಂತೋಷವನ್ನು ದಯಪಾಲಿಸಿ. ಯೇಸು ಪವಿತ್ರ ನಾಮದಲ್ಲಿ ಬೇಡ್ತಾ ಇದ್ದೀನಪ್ಪ ತಂದೆಯೇ, ಆಮೇನ್. ಎಲ್ಲರಿಗೂ ವಂದನೆಗಳು.
ರಕ್ಷಕನಾದ ಯೇಸು ಕ್ರಿಸ್ತರ ನಾಮದಲ್ಲಿ ಆತ್ಮೀಯರೆಲ್ಲರಿಗೂ ಹೃತ್ಪೂರ್ವಕ ವಂದನೆಗಳನ್ನು ತಿಳಿಸ್ತಾ ಇದ್ದೇನೆ. ದೇವರ ಸೇವೆ ನಿಮಿತ್ತವಾಗಿ ಪ್ರಾರ್ಥಿಸಿರಿ ಹಾಗೂ ದೇವರ ಸೇವೆಯಲ್ಲಿ ಭಾಗಿಗಳು ಆಗಿ. ಪ್ರತಿಯೊಬ್ಬನು ತನ್ನ ತನ್ನ ಹೃದಯದಲ್ಲಿ ನಿರ್ಣಯಿಸಿಕೊಂಡ ಪ್ರಕಾರ ಕೊಡಲಿ. ದುಃಖದಿಂದಾಗಲಿ ಬಲಾತ್ಕಾರದಿಂದಾಗಲಿ ಯಾರೂ ಕೊಡಬಾರದು. ಯಾಕೆಂದರೆ ಸಂತೋಷವಾಗಿ ಕೊಡುವವನ ಮೇಲೆ ದೇವರಿಗೆ ಪ್ರೀತಿಯುಂಟು. ಎರಡನೇ ಕೊರಿಂಥದವರಿಗೆ ಬರೆದ ಪತ್ರಿಕೆ ಒಂಬತ್ತನೇ ಅಧ್ಯಾಯ ಏಳನೇ ವಚನ.